ಹಲೋ ಗಾಯ್ಸ್, ನಾನು ನಿಮ್ಮ ಹರೀಶ್ ಕನ್ನಡಿಗ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಕಾರ್ತಿಕೆ ಸೋಮವಾರ ಇವತ್ತು, ಅದಕ್ಕೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಮಾದಪ್ಪನ ದರ್ಶನ ಮಾಡೋಣ ಅಂತ ಬೆಳಗ್ಗೆನೇ ಎದ್ದು ಬೇಗ ರೆಡಿಯಾಗಿ ಬೇಗ ಹೋಗಿ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ನೋಡಿದ್ರೆ ನಿಧಾನಕ್ಕೆ ಹೋಗ್ತಾ ಇದ್ದಾನೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇರಲಿ ಪರವಾಗಿಲ್ಲ, ನಿಧಾನಕ್ಕೆ ಹೋಗೋಣ, ಹೋಗ್ತಾ ಹೋಗ್ತಾ ಬೇಕಾದ್ರೆ ಸ್ಪೀಡ್ ಮಾಡಿದ್ರೆ ಆಯಿತು ಅಂತ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇವತ್ತು ರಶ್ ಇರುತ್ತೆ ಕಾರ್ತಿಕೆ ಸೋಮವಾರ ಅಂತ ಹೇಳಿದೆ ನಮ್ಮ ಅಣ್ಣನಿಗೆ. ಆದರೆ ನಮ್ಮಣ್ಣ ರಶ್ ಇದ್ರೂ ಪರವಾಗಿಲ್ಲ, ಇವತ್ತು ಕಾರ್ತಿಕೆ ಸೋಮವಾರ ದಿನನೇ ದರ್ಶನ ಮಾಡಬೇಕು ಅಂತ ಹೇಳ್ದ. ಮತ್ತು ಇದ್ಯಾಕೆ ಇಷ್ಟು ಸ್ಲೋ ಹೋಗ್ತಾ ಇದೆಯಾ ಅಂತ ಹೇಳಿದೆ. ಹೋಗ್ತಾ ಹೋಗ್ತಾ 100 ದಾಟಿಸೇ ಬಿಟ್ಟ. ನಾವು ಬೇಗ ಬಿಟ್ಟಿರೋದ್ರಿಂದ ಸುತ್ತ ಕತ್ತಲೆ ಇತ್ತು. ಈಗ ಹೋಗ್ತಾ ಹೋಗ್ತಾ ಬೆಳಕಾಗ್ತಿದೆ, ಚೆನ್ನಾಗಿ ಕಾಣ್ತಾ ಇದೆ ವೆದರು. ಸುತ್ತ ಸ್ಕ್ರೀನರಿ ಥರ ನೇಚರನ್ನ ಹಂಗೆ ನೋಡ್ಕೊಂಡು ಕಣ್ತುಂಬ ಸವಿದು ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಹತ್ರದಲ್ಲಿ ಹೊಳೆ ಇರೋದ್ರಿಂದ ಈ ಅಕ್ಕಪಕ್ಕದಲ್ಲೆಲ್ಲ ಗದ್ದೆ ಮಾಡಿದ್ದಾರೆ, ಭತ್ತದ ಗದ್ದೆ. ಅದು ಒಂಥರ ಗ್ರೀನಾಗಿ ಪೀಸ್ಫುಲ್ಲಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ನೀವು ಮಹದೇಶ್ವರ ಬೆಟ್ಟಕ್ಕೆ ಹೋಗುವಾಗ ಬಸ್ಸಲ್ಲೇ ಆಗಲಿ ಬೈಕಲ್ಲೇ ಆಗಲಿ ಸುತ್ತ ವೆದರ್ ನೋಡಿ, ಚೆನ್ನಾಗಿರುತ್ತೆ. ನೇಚರ್ ಗ್ರೀನಾಗೇ ಇರುತ್ತೆ. ಬೇಸಿಗೆಗಾಲದಲ್ಲಿ ಹೋಗ್ಬಿಟ್ಟು ಆಮೇಲೆ ಗ್ರೀನು ಎಲ್ಲೈತೆ ಅಂತ ಅದನ್ನು ನಾನು ಕೇಳಬೇಡಿ. ಬೇಸಿಗೆಗಾಲ ಬಿಟ್ಟು ಬೇರೆ ಇನ್ನು ಬೇರೆ ಟೈಮಲ್ಲಿ ಹೋದರೆ ಗ್ರೀನ್ ಇರುತ್ತೆ ನೋಡಿ. ಮತ್ತು ನಾವು ಯಾರ್ಯಾರು ಹೋಗ್ತಾಯಿದ್ದೀವಿ ಬೆಟ್ಟಕ್ಕೆ ಅಂದರೆ ನಮ್ಮ ಬ್ರದರು, ತುಂಬ ಹತ್ರವಾದವರು ಚೇತನ್ ಅಂತ. ಮತ್ತು ನಾವು ಒಂದು ಸ್ವಲ್ಪ ಬೇಗ ಹೋಗೋಣ ಅಂದ್ಕೊಂಡು ಎಕ್ಸ್ಲೇಟರ್ ರೇಜ್ ಮಾಡಿ ಅಂತ ಹೇಳಿದೆ. ಅವ್ರು ರೇಜ್ ಮಾಡೋಕ್ಕೆ ಹಿಡಿದವರು ಇನ್ನು ಸ್ಟಾಪೇ ಮಾಡಲಿಲ್ಲ.
Relax and take notes while I take totes.
ಅಂತೂ ಇಂತೂ ಟೋಲ್ ಹತ್ರ ಹೋಗ್ತಾ ಇದ್ದೀವಿ. ಟೋಲ್ ಹತ್ರ ನಿಲ್ಲಿಸಿ ಒಂದು ನಾಲ್ಕೈದು ಫೋಟೋ ತಗೋತೀವಿ. ಹಾಕ್ತೀನಿ ನೋಡಿ ಫೋಟೋ ಹೇಗಿದೆ ಅಂತ ಹೇಳಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನಾವೇನು ಕ್ಯಾಮ್ರಾ ತಗೊಂಡೋಗಿರಲಿಲ್ಲ, ಫೋನಲ್ಲೇ ಈ ಥರ ತೆಗ್ದಿದ್ದೀವಿ. ಸುಮಾರಾಗಿದ್ರೆ ಕಮೆಂಟ್ ಮಾಡಿ.
ಫೋಟೋ ಎಲ್ಲ ತಗೊಂಡ್ವಿ, ಹೋಗ್ತಾ ಇದ್ವಿ. ಇಲ್ಲಿ ಯಾವುದೋ ಬ್ರಿಡ್ಜ್ ಬಂತು ನೋಡಿ, ಇದು ಯಾವುದು ಕೆರೆ ಅಂತ ಕಮೆಂಟ್ ಮಾಡಿ. ಹಿಂಗೆ ಹೋಗ್ತಾ ಇದೀವಿ. ಸೂರ್ಯ ಹಂಗೆ ಟಕ್ಕನ ಒಂದು ಫೋಟೋ ತಗೊಂಡ. ನಾನು ಫೋಟೋ ತಗೊಂಡ ಅಂದ್ಕೊಂಡ್ರೆ ಅಲ್ಲಿ ನೋಡಿದ್ರೆ ಸೂರ್ಯ ಲೈಟ್ ಆನ್ ಮಾಡ್ಕೊಂಡು ವೀಡಿಯೋನೇ ಮಾಡ್ತಾ ಇದ್ದಾನೆ ನೋಡಿ.
ಸುಮ್ಮನೆ ಹೇಳಿದೆ, ಫೋಟೋ ಏನು ತೆಗೀಲಿಲ್ಲ.
ನೋಡಿ, ಆ ಸೂರ್ಯ ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಉದಯಿಸಿದ್ದಾನೆ. ಮತ್ತು ಆ ನೋಡೋಕ್ಕೆ ಒಂಥರ ಸ್ಕ್ರೀನರಿ ಥರ ಚೆನ್ನಾಗೈತೆ. ವೆದರ್ ಮಾತ್ರ ಅಲ್ಟಿಮೇಟ್. ಊರೊಳಗಡೆ ಬಂದು ಊರೊಳಗಡೆ ಒಂದು ಸ್ವಲ್ಪ ನಿಧಾನ ಮಾಡ್ದೆ, ಏನಕ್ಕಂದರೆ ಆ ಕಡೆ ಈ ಕಡೆ ವೆಹಿಕಲ್ ಬಂದ್ಬಿಡ್ತವೆ ಅಂತ.
ಹಾಗೆ ಹೋಗ್ತಾಯಿದ್ವಿ. ಒಂದೂ ಬಸ್ ಕಂಡಿರಲಿಲ್ಲ ಬೆಳಗ್ಗೆಯಿಂದ. ಅಪರೂಪಕ್ಕೆ ಬಸ್ ಕಾಣ್ತು. ಒಂದು ಓವರ್ಟೇಕ್ ಮಾಡಿಕೊಂಡು
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬಸ್ನವ್ರು ಓವರ್ಟೇಕ್ ಮಾಡಿದ್ರು. ಇದುವರೆಗೂ ಒಂದು ಬಸ್ಸು ಸಿಕ್ಕಿರಲಿಲ್ಲ ರೋಡಲ್ಲಿ, ಈಗ ಸಿಕ್ತು. ಮತ್ತು ಹಂಗೆ ಹೋಗ್ತಾ ಇದ್ದೀವಿ, ಹೋಗ್ತಾನೇ ಇದ್ದೀವಿ. ನಮ್ಮ ಅಣ್ಣ ಅಂತೂ ಇನ್ನೂ ಸುಮಾರು ಪ್ಲೇಸ್ ಕವರ್ ಮಾಡಬೇಕು ಅಂತ ಗಾಡಿ ಹಿಡ್ದ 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 ಹೆವಿ ಸ್ಪೀಡಲ್ಲಿ ಹಿಡ್ದ ಅನ್ಕೊಂಡು ಕೆಳಗಡೆ. ಅದರಲ್ಲೂ ಬೇರೆ ಮೊಬೈಲಲ್ಲಿ ಬೇರೆ ವೀಡಿಯೋ ಮಾಡಬೇಕು. ಇನ್ನು ನಮ್ಮ ಹತ್ರ ಗೋಪ್ರೋ ಇಲ್ಲ, ಏನಿಲ್ಲ, 360 ಕ್ಯಾಮ್ರಾ ಇಲ್ಲ. ವೀಡಿಯೋ ಇದು ಯಾವುದ್ರಲ್ಲಿ ಮಾಡಿದ್ದೀನಿ ಅಂದರೆ ಮೊಬೈಲ್ನಲ್ಲೇ ಮಾಡಿರೋದು. ಸೆಲ್ಫಿ ಇಟ್ಕೊಂಡು ಈ ಥರ ವೀಡಿಯೋ ಮಾಡಿರೋದು. ಮೊಬೈಲ್ ಕ್ಲಾರಿಟಿ ಮಾತ್ರ ಚೆನ್ನಾಗೇ ಇತ್ತು, ಅದರಲ್ಲಿ ಒಂದು ಮಾತಾಡೋಂಗಿಲ್ಲ, ಚೆನ್ನಾಗಿತ್ತು. ನನ್ನ ಹೇರ್ ಸ್ಟೈಲ್ ಅಂತೂ ಮೇಲ್ಗೆ ಕೆಳಗಡೆಗೆ ಕುಣಿದಾಡ್ತಾ ಇತ್ತು. ನನ್ನ ಜೀವ ಗಟ್ಟಿಗೆ ಹಿಡ್ಕೊಂಡಿದೆ, ನನಗೆ ಭಯ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡಿ ಯಾವ ರೀತಿ ಡ್ಯಾನ್ಸ್ ಮಾಡ್ತಾಯಿದೆ ಅಂತ ನನ್ನ ಹೇರ್ ಸ್ಟೈಲು. ನನಗಂತೂ ಡ್ಯಾನ್ಸ್ ಬರಲ್ಲ, ನನ್ನ ಹೇರ್ ಸ್ಟೈಲ್ ಆದರೂ ನೋಡಿ ಯಾವ ರೀತಿ ಡ್ಯಾನ್ಸ್ ಮಾಡ್ತಾಯಿದೆ. ಹೀಗೆ ಹೋಗ್ತಾ ಇದ್ವಿ ಕಣ್ರಿ. ಆಮೇಲೆ ನಾನು ಇಬ್ಬರು ಹೋದರೆ ಜೊತೇಲಿ ಮಾತಾಡ್ಕೊಂಡು ಹೋಗ್ಬೋದು ಅಂದ್ಕೊಂಡೆ, ಆದರೆ ಇಲ್ಲಿ ಮಾತಾಡೋಕ್ಕಲ್ಲ, ಇಲ್ಲಿ ನಾವೇನು ಹೇಳಿದ್ರು ಕೇಳಿಸೋದೇ ಇಲ್ಲ ಫ್ರಂಟ್ಗೆ, ಅಷ್ಟು ಸ್ಪೀಡಲ್ಲಿದೆ ಗಾಡಿ. ಗಾಡಿ ಓಡಿಸಿ ಓಡಿಸಿ ಕಂಟಿನ್ಯೂಸ್ಸು ಆಗಲಿಲ್ಲ, ಟೀ ಕುಡಿಯೋಣ ಅಂತ ನಿಲ್ಲಿಸ್ತು. ಟೀ ಹೇಳ್ದೋ, ಒಂದು ಟೀ ಹೇಳ್ದೋ. ಟೀ ಬರೋ ತನಕ ಒಂದು ಬಿಸ್ಕೆಟ್ನಾರು ತಿನ್ನೋಣ ಅಂತ ತಿಂತಾಯಿದ್ದೋ. ನಾನು ಟೀ ಕುಡಿಯಲ್ಲ, ಸೊ ಒಂದೇ ಟೀ ಹೇಳಿದ್ದು. ಅಲ್ಲಿ ತನಕ ಬಿಸ್ಕೆಟ್ ತಿನ್ಕೊಂಡು ನಿಂತಿದ್ವಿ. ಟೀ ಅಂತೂ ಇಂತೂ ಬಂತು. ನಮ್ಮಣ್ಣ ಟೀ ಕುಡಿತಾ ಇದ್ದಾನೆ. ಮತ್ತು ನಾನು ಸುಮ್ಮ ಕೂತ್ಕೋಬೇಕಲ್ಲ ಅಂತ ಇನ್ನೊಂದು ಬಿಸ್ಕೆಟ್ ಹೇಳಿ ಬಿಸ್ಕೆಟ್ ತಿಂತಾ ಕೂತಿದ್ದೆ. ಮತ್ತು ಟೀ ಕುಡಿಯೋದನ್ನು ಒಂದು ಸಲ ವೀಡಿಯೋ ಮಾಡಿಕೊಂಡು ನೆಕ್ಸ್ಟ್ ರೈಡ್ಗೆ ಹೋಗೋಣ ಅಂತ ಮುಂದೆ ಹೊರಟೆ. ಬಂದರು ಬಂದರು ಪೈಲ್ವಾನ್.
ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸ್ದೆ.
ಮತ್ತು ಬೇಗ ಬೇಗ ಹೊರಟು, ಲೇಟಾಗುತ್ತೆ ಅಂದ್ಬಿಟ್ಟು ನೆಕ್ಸ್ಟು ಹೊರಟು. ವ್ಯೂ ಹೋಗ್ತಾ ಹೋಗ್ತಾ ಬೆಟ್ಟದ ಹತ್ರನೇ ಹೋಗ್ತಾ ಇದ್ದೀವಿ, ಹೋಗ್ತಾನೇ ಇದ್ವಿ. ಇನ್ನು ಮುಂದೆ ಇಲ್ಲಿ ಒಂದು ಸ್ವಲ್ಪ ಗಾಡಿ ಓಡ್ಸೋದು ಕಷ್ಟನೇ, ಏನಕ್ಕಂದರೆ ಇಲ್ಲಿ ಕ್ರಾಸ್ಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ಒಂದು ಬಸ್ ಓವರ್ಟೇಕ್ ಮಾಡಬೇಕು ಅಂದ್ರೂ ಕಷ್ಟನೇ. ನಿಧಾನಕ್ಕೆ ನೋಡಿ ಮಾಡಿ ಓವರ್ಟೇಕ್ ಮಾಡಬೇಕು. ಮತ್ತು ನಮ್ಮದು ಡ್ಯೂಕ್ ಆಗಿರೋದ್ರಿಂದ ನಾವು ಹೇಳಿದ ಮಾತು ಅದು ಕೇಳ್ತದೆ ಅಂತ.
ಹೀಗೆ ಹೋಗ್ತಾನೇ ಇದ್ವಿ. ಮುಂದೆ ದನ ಕರುಗಳೆಲ್ಲ ಬಂದ್ಬಿಟ್ಟು, ಅಯ್ಯಯ್ಯೋ ದನ ಅಲ್ಲ ಎಮ್ಮೆ, ಇದು ಯಮನ ವಾಹನ.
Ela novinha, ela de marquinha de fita, ela.
ಬಾಲದಲ್ಲಿ ಒಂದು ಏಟು ಕೊಟ್ಬಿಡ್ತು ಚಟ್ಟೀರ್ನೆ, ನಿಧಾನಕ್ಕೆ ಹೋಗಿ ಅಂತ. ನಾ ಅಲ್ಲಿಂದ ಒಂದು ಸ್ವಲ್ಪ ನಿಧಾನನೇ ಮಾಡ್ದೆ. ನೆಕ್ಸ್ಟ್ ಪಾದದ ಹತ್ರ ಹೋದೋ ಅಂತ ಇಂತೂ ಪಾದದ ಹತ್ರ ಹೋಗಿ ಕಾಲೆಲ್ಲ ತೊಳ್ಕೊಂಡು ಪಾದದ ಹತ್ರ ಹೋಗಿ ಸಣ್ಣ ಮಾಡ್ಕೊಂಡು ಪಾದನ ಎಲ್ಲ ವೀಡಿಯೋ ಎಲ್ಲ ನೀಟಾಗಿ ತಗೊಂಡು ಒಂದೆರಡು ಫೋಟೋ ಹೊಡೆದು ಸ್ಟೇಟಸ್ಗೆ ಹಾಕೋಣ ಅಂತ ಫೋಟೋ ತಗೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಎಲ್ಲ ಅಂದ್ಕೊಂಡಂಗೆ ಆಯಿತು. ನೆಕ್ಸ್ಟ್ ಒಂದು ವೀಡಿಯೋ ಕ್ಲಿಪ್ ತಗೊಂಡು ಹಾಯ್ ಅಂದ್ಕೊಂಡು ನೆಕ್ಸ್ಟ್
ಆಹಾ.
ಇದನ್ನು ಧೂಪ ಅಂತಾರೆ, ಅದನ್ನು ಕೆಂಡಕ್ಕೆ ಹಾಕಬೇಕು. ಹೋಗೋ ಟೈಮಲ್ಲಿ ಹಾಕಿದ್ವಿ. ನೋಡಿ, ನಮ್ಮಣ್ಣ ಕೀನ ಗಾಡಿಲೇ ಬಿಟ್ಬಿಟ್ಟು ಹೊಂಟೋಗಿದ್ದಾನೆ.
ಕೀ ಇಲ್ಲೇ ಬಿಟ್ಟು ಹೋಗೋನಲ್ಲ.
Congratulation brother.
Key ಇಲ್ಲೇ ಇದೆ ನೋಡಿ.
ಸದ್ಯ ಯಾರೂ ಎತ್ಕೊಂಡು ಹೋಗಿರಲಿಲ್ಲ.
ಗಾಡಿ ಕೀನೇ ಮರೆತ್ಬಿಟ್ಟು ಹೋಗಿದ್ದಾರೆ ನೋಡಿ ನಮ್ಮಣ್ಣ. ರೆಡಿ ಆಗ್ತಾಯಿದ್ರೆ ಹೋಗೋಣ. ನೆಕ್ಸ್ಟ್ ಇದೇ ಪಾದ ನೋಡಿ ನಮ್ಮಣ್ಣ. ನೋಡಿ ನಮ್ಮಣ್ಣ ಗಾಡಿಯ ನನ್ನ ಕೈಲಿ ಎಳಿಸ್ತಾ ಇದ್ದಾರೆ ಹಿಂದ್ಗಡೆ. ಗಾಡಿ ಎಳೆಯೋಕೆ ಆಗ್ತಾಯಿಲ್ಲ ಅವ್ರ ಕೈಲಿ ನೋಡಿ. ನೋಡಿ ಗಾಡಿ ಹೆಂಗೆ ಎಳಿತಾರೆ ಅಂತ ನೋಡಿ, ಹಿಂಗೆ ತೋರಿಸ್. ಗಾಡಿ ಹಿಂದೆ ಎಳಿತಾರೆ ನೋಡಿ, ಹೆಂಗೆ ಎಳಿತಾರೆ ಅಂತ ತೋರಿಸ್ತೀನಿ. ಎಲ್ಲಿರಿ ಆಗ್ತಾಯಿಲ್ಲ ಅವ್ರ ಕೈಲಿ. ಸೊ ನಾನು ಎಳಿತಾ ಇದ್ದೀನಿ.
ಮತ್ತು ನಾವು ತಿಂತಾ ಇರೋದು ಚ್ವಿಂಗಮ್ ಅಂದ್ಕೊಂಡಿರ್ತೀರ, ಚ್ವಿಂಗಮ್ ಅಲ್ಲ, ಅದು ಹಿಡ್ಗಾಯಿ ಹೊಡೆದಿದ್ರು ಕಾಯಿ ಅಷ್ಟೇ. ಮತ್ತು ಇನ್ನು ಮುಂದೆ ಬರೀ ಕ್ರಾಸ್ಗಳೇ ಇದೆ, ಬರೀ ಕ್ರಾಸ್ ಅಂದರೆ ಕ್ರಾಸು ಹೋಗ್ತಾನೆ ಇದ್ವಿ. ಆದರೂ ಕ್ರಾಸ್ ಇದ್ದರೂ ಪರವಾಗಿಲ್ಲ, ಕ್ರಾಸ್ ಮಾಡ್ಕೊಂಡೇ ಹೋಗಬೇಕು. ಸ್ಟ್ರೈಟ್ ಹೋದರೆ ಎಲ್ಲರ ಗುದಿಬೇಕಾಗುತ್ತೆ ಅಷ್ಟೇ.
ಅರ್ಥ ಆಯಿತು ಅನಿಸುತ್ತೆ.
ಅಣ್ಣ ಚೆನ್ನಾಗಿ ಗಾಡಿಯೆಲ್ಲ ಓಡಿಸ್ತಾಯಿದ್ರು, ಚೆನ್ನಾಗಿ ಓಡಿಸ್ತಾರೆ ಕೂಡ. ಮತ್ತು ಹಿಂದ್ಗಡೆ ಕೂತ್ಕೊಳ್ಳೋರ್ಗೂ ಒಂದು ಸ್ವಲ್ಪ ಭಯ ಆಗಲ್ಲ, ಅಷ್ಟೇ ಆಗಿ ಭಯ ಆಗಲ್ಲ. ಏನಕ್ಕೆ ಅಂದರೆ ಮುಂದೆ ಓಡಿಸೋರು ಚೆನ್ನಾಗಿ ಓಡಿಸ್ತಾ ಇದ್ದಾರೆ ಅಂತ ಒಂಚೂರು ಕೂಡ ಹೆಚ್ಚು ಕಮ್ಮಿ ಆಗ್ದೇ ನೀಟಾಗಿ ಓಡಿಸಿದ್ರು. ನಾನಂತೂ ಹಿಂದೆ ಸುತ್ತಮುತ್ತ ವೆದರ್ ನೋಡಿಕೊಂಡು ಹೋಗ್ತಾ ಇದ್ವಿ. ಆದರೆ ಅಣ್ಣ ಸುತ್ತಮುತ್ತ ನೋಡೋಕ್ಕಾಗಲ್ಲ, ಮುಂದೆ ಮಾತ್ರ ನೋಡಬೇಕು. ಏನಕ್ಕಂದರೆ ಗೊತ್ತಾ ನಿಮಗೇನೆ. ಸುತ್ತ ವೆದರ್ ಮಾತ್ರ ನೋಡಿ ಎಷ್ಟು ಚೆನ್ನಾಗೈತೆ ವ್ಯೂ ಮಾತ್ರ. ಬೆಟ್ಟ ಗುಡ್ಡ ನೇಚರ್ ಮಧ್ಯೆ ನಾನು ಫುಲ್ ಕಳೆದೋದೆ. ಹಂಗೆ ನೋಡ್ತಾ ನೋಡ್ತಾನೆ ಬೆಟ್ಟದ ಮೇಲ್ಗಡೆ ಹೋಗ್ಬಿಟ್ವಿ. ಮುಂದೆ ಪಾರ್ಕಿಂಗ್ ಹತ್ರ ಹೋಗಿ ನಿಲ್ಸೋಣ ಅಂತ ಹೋಗ್ತಾಯಿದ್ವಿ. ಎಲ್ಲ ಇಲ್ಲೇ ಕಾರು ಪಾರ್ಕಿಂಗ್ ಆಗಿತ್ತು. ನಾವು ಗಾಡಿ ಪಾರ್ಕಿಂಗ್ ಎಲ್ಲಿ ಅಂತ ಹೋಗ್ಬಿಟ್ಟು ಗಾಡಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ನೆಕ್ಸ್ಟು ಒಳಗಡೆ ಹೋಗೋಣ ಅಂತ ಒಳಗಡೆ ಹೋಗ್ತಾಯಿದ್ವಿ. ಇವರೆಲ್ಲ ನೋಡಿ ಭಕ್ತಾದಿಗಳು ಆಲ್ರೆಡಿ ಬಂದು ದರ್ಶನ ಮಾಡಿ ಮಲಗಿದ್ದಾರೆ, ಮತ್ತು ದರ್ಶನ ಮಾಡೋರು ಇದ್ದಾರೆ.
ನೋಡಿ ಎಷ್ಟು ಕ್ರೌಡ್ ಇದೆ. ಮತ್ತು ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ಹರ ಹರ ಮಹಾದೇವ ಅಂದ್ಕೊಂಡು ಮುಂದೆ ಸಾಗ್ತೋ. ಮುಂದೆ ಒಂದು ಆನೆ ಇತ್ತು, ಆನೆಗೆ ಒಂದು ನಮಸ್ಕಾರ ಹೇಳಿ ಮುಂದೆ ಹೋಗ್ತಾಯಿದ್ದೋ. ಮತ್ತು ಹಾಗೆ ಕ್ಯೂ ಹತ್ರ ಹೊರಟ್ವಿ. ಎರಡು ಸಾಲು ಕ್ಯೂ ಫುಲ್ ಖಾಲಿ ಇತ್ತು. ಸದ್ಯ ಕ್ಯೂ ಖಾಲಿ ಇದೆ ಅಂತ ಮುಂದೆ ಹೋಗ್ತಾಯಿದ್ವಿ. ಮುಂದೆ ನೋಡಿದ್ರೆ ಇಷ್ಟೊಂದು ಜನ ನಿಂತಿದ್ದಾರೆ. ಅವ್ರುಗಳ ಮಧ್ಯೆನೇ ನಾವು ಸೇರಿಕೊಂಡು ಮಾದಪ್ಪನ ದರ್ಶನ ಮಾಡೋಕ್ಕೆ ಹೊರಟ್ವಿ. ಹಾಗೆ ಕ್ಯೂನಲ್ಲಿ ಉಗೆ ಮಾದಪ್ಪ ಅಂತ ಕೂಕೊಂಡು ಮತ್ತು ಇಲ್ಲಿಂದ ಕ್ಯಾಮ್ರಾ ಇಲ್ಲ, ಸೊ ಆಫ್ ಮಾಡಿದ್ದೀನಿ.
ಫೈನಲಿ ಮಾದಪ್ಪನ ದರ್ಶನ ಆಯಿತು. ನಮ್ಮನ್ನವರು ಇನ್ನೂ ಬೇಡ್ತಾನೆ ಇದ್ದಾರೆ ಈಚೆ ಬಂದ್ರು.
ಇನ್ನು ಮುಂದೆ ನಾನು ಜಾಸ್ತಿ ಮಾತಾಡೋಕ್ಕೋಗಲ್ಲ, ನೀವೇ ನೋಡಿ, ರಿಯಲ್ ಆಡಿಯೋ ಫೀಲ್ ಮಾಡಿ. ಫೈನಲಿ ನಾವು ಮಾದಪ್ಪನ ಬೆಟ್ಟಕ್ಕೆ ಬರಬೇಕು ಅಂತ ಇತ್ತು. ಅದು ಕಾರ್ತಿಕೆ ಸೋಮವಾರನೇ ಬರಬೇಕು ಅಂತ ಇತ್ತು, ಡಿಸೈಡ್ ಮಾಡಿದ್ದು. ಕಾರ್ತಿಕೆ ಸೋಮವಾರನೇ ಬಂದ್ವಿ, ದರ್ಶನ ಮಾಡಿದ್ವಿ. ನಾವು ಅಂದ್ಕೊಂಡಂಗೆ ದರ್ಶನ ಮುಗೀತು. ಮತ್ತು ನೆಕ್ಸ್ಟ್ ಸೆಕೆಂಡ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಮತ್ತು ಅದು ನೆಕ್ಸ್ಟ್ ವೀಡಿಯೋನು ಇನ್ನೂ ಚೆನ್ನಾಗಿದೆ, ಅಡ್ವೆಂಚರ್ ಆಗಿದೆ, ಕಾಯ್ತಾಯಿರಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಮಾಡ್ಕೊಳ್ಳಿ. Thank you.